ಒಂದು ಸ್ಕ್ರೀನ್ ಫೈಟಿಂಗ್ ಇಬ್ರು.
ಹೌದು, ಆಫ್ ಸ್ಕ್ರೀನ್ ಇಲ್ಲ.
ಆಫ್ ಸ್ಕ್ರೀನ್ ಇಲ್ಲ.
ಇಲ್ಲಿ ನೋಡಿ, ಇದು ಯಾರು ಅಂತ ಸ್ವಲ್ಪ ತಿರುಗಿ ತೋರಿಸ್ತೀನಿ ಯಾರು ಅಂತ. ನೆನೆ ನಂಗೆ ಹುಷಾರಾಗಿಲ್ಲ.
ಮಗಳು ಮದ್ವೆಗೆ ಬಂದಿಲ್ಲ ನೋಡಿ ಗೈಸ್, ಮಗಳು ಅಂತಾರೆ, ಮಗಳು
ಒಂದು ರೆಡ್ ಸ್ಟ್ಯಾಂಡ್ ನಿಲ್ಸ್ಕೊಂಡಿದ್ದೀನಿ ಪಕ್ಕದಲ್ಲಿ.
ಓವರ್ ಆಕ್ಷನ್ ಮಾಡ್ತಾರೆ.
ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಇವತ್ತು ಆನ್ ಸ್ಯಾಟರ್ಡೆ ನಾವು ಬಂದಿದ್ದೀವಿ ಮ್ಯಾಂಗೋ ಮೇಳಗೆ. ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರು ನಡೆಸ್ತಾ ಇರುವಂಥ ಮ್ಯಾಂಗೋ ಮೇಳ ಇದು. ನ್ಯಾಷನಲ್ ಗ್ರೌಂಡ್ಸ್ ಬಸವನಗುಡಿಲಿ. ಸುಮ್ಮನೆ ಒಂದು ರೆಡ್ ಸ್ಟ್ಯಾಂಡ್ ನಿಲ್ಸ್ಕೊಂಡಿದ್ದೀನಿ ಪಕ್ಕದಲ್ಲಿ.
ಓವರ್ ಆಕ್ಷನ್ ಮಾಡ್ತಾರೆ
ಅಲ್ವಾ? ಸರಿ, ಏನು ಟ್ರೈ ಮಾಡಿದೆ ಹೇಳು, ಏನು ಚೆನ್ನಾಗಿತ್ತು? ಇವಳ ಹೆಸರು ಬೇಡ, ಇವಳ ಕುಲ ಗೋತ್ರ ಬೇಡ, ನಮ್ಗೆ ಯಾಕೆ ಬೇಕು? ಏನು ಚೆನ್ನಾಗಿತ್ತು ಅಷ್ಟು ಹೇಳಿ ಸರ್.
ಮ್ಯಾಂಗೋ ಮಿಲ್ಕ್ ಚೆನ್ನಾಗಿದೆ, ಆವಕಾಯಿ ರೈಸ್ ಚೆನ್ನಾಗಿದೆ.
ಟ್ರೈ ಮಾಡಿದೆ. ಎಸ್, ನಮ್ಮನ್ನ ಒಂದು ಮಾತು ಕರೆಯಂಗಿಲ್ಲ ಏನಿಲ್ಲ. ಬಂದಾಗ ಹಾಯ್ ಹೇಳ್ದವಳು 2 ಅವರ್ ಆದ್ಮೇಲೆ ಇವಾಗಲೇ
ಬೇರೆ ಬೇರೆ ಟ್ರೈ ಮಾಡಿದೆ, ನನ್ನನ್ನ ಕರ್ದಿಲ್ಲ ಅವಳು.
ಎಲ್ಲೋ ಟ್ರೈ ಮಾಡಿದೆ. ಅಕ್ಕ ತಮ್ಮ ಇಬ್ರು ಮಾಯ. ಅಲ್ಲೊಬ್ಬ ತಮ್ಮ ಇದ್ದ ನೋಡಿ, ಬಜ್ಜಿ ತಿಂತಾ ಇದ್ದಾನೆ. ಓಡ್ತಾ ಇದ್ದಾನೆ ತೋರ್ಸಕ್ಕೆ. ನಾನು ಇವಾಗವರೆಗೂ ಏನು ತಿಂದೆ ಗೊತ್ತಾ? ಬನ್ನಿ ಪಟ್ ಮಸಾಲ ತಿಂದೆ. ಅದು ಸ್ವಲ್ಪ ಜಾಸ್ತಿನೇ ಹುಳಿ ಹುಳಿ ಅನ್ನಿಸ್ತು.
ಬನ್ನಿ ಪಟ್ ಮಸಾಲದಲ್ಲಿ ಮ್ಯಾಂಗೋ ಎಲ್ಲಿದೆ?
ಅಲ್ಲ, ನಿಪ್ಪಟ್ಟು ಮಸಾಲ, ಬರೀ ನಿಪ್ಪಟ್ಟು ಮಸಾಲದಲ್ಲಿ ತುಂಬಿರೋ ಮ್ಯಾಂಗೋ ಮೇಲ್ಗಡೆ ಹಾಕಿದ್ರ. ನಮ್ಮಮ್ಮ ಬುದ್ಧಿವಂತರು ಏನು ಮಾಡಿದ್ರು ಗೊತ್ತಾ? ಎಲ್ಲ ಮ್ಯಾಂಗೋ ಬರೀ ಬನ್ನಿ ನಿಪ್ಪಟ್ಟು ತಿಂದ್ರು. ಸೊ ಅದು ಚೆನ್ನಾಗಿತ್ತು, ಬಜ್ಜಿ ಚೆನ್ನಾಗಿತ್ತು. ನಾನು ಸ್ನೇಹ ಇಬ್ರು ಟ್ರೈ ಮಾಡಿದ್ವಿ. ಇಷ್ಟ.
ತಿನ್ನಕ್ಕೆ ಹೋಗ್ತಾ ಇದೀನಿ, ಬಜ್ಜಿನ ಬಂದು ಹೇಳ್ತೀನಿ.
ಎಷ್ಟು ವರ್ಷ ಆದ್ಮೇಲೆ ನಾವು ಸ್ನೇಹ ನೋಡ್ತಾ ಇದೀವಿ ನೋಡಿ. ಸ್ನೇಹ ಇವ್ನ ಮೊನ್ನೆ ತಾನೇ ನೋಡಿದ್ದು, ಪರವಾಗಿಲ್ಲ. ಇವ್ನ ಎಷ್ಟು ವರ್ಷ ಆದ್ಮೇಲೆ ನೋಡ್ತಾ ಇದೀವಿ. ನೋಡಿ, ಇಲ್ಲೊಂದು ವ್ಲಾಗರ್ ಇಲ್ಲಿ ಇಗ್ನೋರ್ ಮಾಡಿದ್ನ. ಇಗ್ನೋರ್ ಇಗ್ನೋರ್. ಬಾಯ್ಲಿ ಒಂದು ನಿಮಿಷ. ಅಲ್ಲೋಡು, ಆ ಕಲರ್ ನೀನಿಬ್ರು ಮ್ಯಾಚಿಂಗ್ಗೆ. ಅಲ್ಲಿ ಸ್ಟ್ರೈಟ್ ನೋಡು, ಅಲ್ಲಿ ಟೇಬಲ್ ಟಾಪರ್ ಬೇಕಂತ. ಮಾವಿನ ಹಣ್ಣು ಜಾಮೂನೇನು ನೋಡಿ. ಶಿಲ್ಪ ಅವ್ರ ಮದ್ವೆಗೆ ಹೋಗಿಲ್ಲ ಅಂತ ನಮ್ಮ ಮಮ್ಮಿ ಹತ್ರ ಜಗಳ ಮಾಡಕ್ ಹೋಗ್ತವ್ರೆ. ಹಾ.
ಸಾರಿ ಕಣೋ, ಸಾರಿ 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 ಸಾರಿ. ಅವಾಗ ಹುಷಾರಾಗಿಲ್ಲ.
ಇಲ್ಲ, ನಂಗೆ ಅವಾಗ 2-3 ತಿಂಗಳಿಂದನೇ ನಂಗೆ ಹುಷಾರಾಗಿಲ್ಲ.
ಮಗಳು ಮದ್ವೆಗೆ ಬಂದಿಲ್ಲ ನೋಡಿ ಗೈಸ್, ಮಗಳು ಅಂತಾರೆ, ಮಗಳು ಮದ್ವೆಗೆ ಬಂದಿಲ್ಲ.
ಇವರು ಮಲೇಷ್ಯಾಗ ಹೋಗಿ ಬಂದವ್ರೆ.
ಹಾಯ್, ಚೆನ್ನಾಗಾಯ್ತು.
ಮದ್ವೆ ಎಲ್ಲ ಚೆನ್ನಾಗೈತಾ?
ಬಿಂದು ಮತ್ತೆ ಆಂಟಿ ಇಬ್ರು ಬಂದಿಲ್ಲ ಗೈಸ್, ನಂಗೆ ತುಂಬಾ ಬೇಜಾರಾಗಿದೆ.
ಸರಿ, ಮಲೇಷ್ಯಾ ಕಂಟೆಂಟ್ ಯಾವಾಗ ಬರೋದು?
ಮಲೇಷ್ಯಾ ಕಂಟೆಂಟ್ ಶಾರ್ಟ್ಲಿ ಬರುತ್ತೆ.
ಹೆಂಗಿತ್ತು ಹೋಗ್ಲಿ ಟ್ರಿಪ್ಪು?
ಸಖತ್ತಾಗಿದೆ.
Okay, done. ಇಲ್ಲ ನೋಡಿ ಗೈಸ್, ಧ್ರುವ ಸರ್ಜಾ ಬಂದಿದ್ದಾರೆ. ನಂಗೆ ಗೊತ್ತಿರಲಿಲ್ಲ ಈ ವರ್ಷ ಅವ್ರು ಬರ್ತಾರೆ ಅಂತ. ಅಲ್ಲಿ ಫಸ್ಟ್ ಮೂಮೆಂಟ್ ನಾನೇ ಕ್ಯಾಪ್ಚರ್ ಮಾಡಿದ್ದೀನಿ.
ಓನ್ಲಿ ಆನ್ the screen fighting ಇಬ್ರು.
ಹೌದು.
ಆಫ್ ಸ್ಕ್ರೀನ್ ಇಲ್ಲ.
ಆಫ್ ಸ್ಕ್ರೀನ್ ಇಲ್ಲ.
ಅದು ಇಡ್ಸುತ್ತೆ.
ಇಲ್ಲಿ ಏನ್ ಟ್ರೈ ಮಾಡ್ತಾ ಇದಾರೆ ನೋಡಿ. ಹೆಂಗಿದೆ? ನೀನೇನ್ ಟ್ರೈ ಮಾಡ್ತಾ ಇದೀಯಾ?
ನಾನು ಇನ್ನೂ ಏನು ಮಾಡಿಲ್ಲ.
ಬ್ರೆಡ್ ಸ್ಯಾಂಡ್ವಿಚ್ ಹೆಂಗಿತ್ತು?
ಸ್ಯಾಂಡ್ವಿಚ್ ತುಂಬಾ ಹುಳಿ ಹುಳಿ.
ಹುಳಿ ಹುಳಿ ಅಲ್ಲ, ಹಂಗೆ ನಮ್ಮ ನರ್ವ್ಸ್ ಎಲ್ಲ ನಿಂತ್ಕೊಬಿಡ್ತು.
ತುಂಬಾ ರಾ ಮ್ಯಾಂಗೋ ಹಾಕಿದ್ದಾರೆ.
ಹಾ.
ನಾನೇ ಹಿಡಿತಿದ್ದೀನಿ.
ಮಾವಿನ ಹಣ್ಣು ಮಾವಿನ ಹಣ್ಣು ಅಂತೀವಿ, ಒಂದ್ಸಲಿ ತಿನ್ನೋಷ್ರೊಳಗೆ ಅಲ್ಲಿ ಜುಮ್ ಅಂದ್ರೆ ಸಾಕಪ್ಪ.
ಸಾಕಾಗತ್ತಾ? ಆಂಟಿ ಹೆಂಗಿದೆ ಆಂಟಿ?
ಅಬ್ಬಾ, ಇದು ಚೆನ್ನಾಗಿದೆ ನಿಪ್ಪಟ್ಟು ಮಸಾಲೆ.
ಅದೇ ಟ್ರೈ ಮಾಡ್ತಿದ್ದೀರಾ?
ಇದು ಇಟ್ಕೊಳಕ್ ಭಯ.
ಬಜ್ಜಿ ನೋಡಿ ಗೈಸ್, ಬಜ್ಜಿ ಸಿಕ್ಕಿದೆ ಸಿಕ್ಕಿದೆ, ಮೆಣಸಿನ್ಕಾಯಿ ಬಜ್ಜಿ ಸಿಕ್ಕಿದೆ ಸ್ನೇಹಂಗೆ.
ಮೆಣಸಿನ್ಕಾಯಿ ಎಲ್ಲ ಮಾವಿನಕಾಯಿ ಬಜ್ಜಿ.
ಸೊ ಎಸ್, ಮಾವಿನಕಾಯಿ ಬಜ್ಜಿ ಕರೆಕ್ಟ್. ಎಲ್ಲಿ ಮಸಾಲೆ ಒಳಗಡೆ ಹಾಕೋರಾ?
ಒಳಗಡೆ ಹಾಕಿದ್ದಾರೆ.
ಇರು ತೆಗಿತಾರೆ. ನಾವಿವಾಗ ಏನ್ ಟ್ರೈ ಮಾಡ್ತಿದೀವಿ ಅಂದ್ರೆ ಮಾವಿನಕಾಯಿ ಬಜ್ಜಿ. ನೋಡಿ ಒಳಗಡೆ ಮಸಾಲೆ ಎಲ್ಲ ಹಾಕಿದ್ದಾರೆ. I think ಒಳಗಡೆ ಹುಳಿ ಇರೋದ್ರಿಂದ ಈ ಈರುಳ್ಳಿ ಎಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಟ್ರೈ ಮಾಡೋಣ.
ನೋಡೋಣ, ಟೇಸ್ಟ್ ಮಾಡ್ಬಿಟ್ಟು ನೋಡೋಣ. ಒನ್ ಐಟಮ್ ಯಾವತ್ತು ಡಿಸಪಾಯಿಂಟ್ಮೆಂಟ್ ಮಾಡಲ್ಲ ಅಂದ್ರೆ ಇದು ಮ್ಯಾಂಗೋ ಬಜ್ಜಿ ಅಷ್ಟೇ.
ನಿಜ ಹುಳಿ ಇಲ್ಲ, ಹುಳಿ ಇಲ್ಲ.
ಯಾವತ್ತಾದ್ರೂ ತಿನ್ನಿ, ಸಖತ್ತಾಗಿರುತ್ತೆ.
ತಿನ್ ಸ್ಲೈಸ್ ಮಾಡಿರ್ತಾರಲ್ಲ, ಅದರಿಂದ ಹುಳಿ ಅಷ್ಟೊಂದು ಗೊತ್ತಾಗಲ್ಲ. ಮತ್ತೆ ಈರುಳ್ಳಿ, ಕ್ಯಾರೆಟು, ಬಜ್ಜಿ ಬ್ಯಾಟರು ಎಲ್ಲ ಮಿಕ್ಸ್, ಒಂಥರ ಎಲ್ಲ ಫ್ಲೇವರ್ ಮಿಕ್ಸ್ ಆಗಿ ಅಷ್ಟೊಂದು ಹುಳಿ ಅನ್ಸಲ್ಲ. ಎಂಜಾಯ್. ಇಲ್ಲಿ ನೋಡಿ, ಇದು ಯಾರು ಅಂತ ಸ್ವಲ್ಪ ತಿರುಗಿ ತೋರಿಸ್ತೀನಿ ಯಾರು ಅಂತ.
ಸೊ ಇನ್ನೊಮ್ಮೆ ನಮ್ಮ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವ್ರ ಕಡೆಯಿಂದ ನಮ್ಮ
ನಾನು ತೋರಿಸ್ತೀನಿ ಗೈಸ್. ಆಲ್ಮೋಸ್ಟ್
ಅಲ್ಲ ಸೋನು,
ಮುಖ್ಯ ಅತಿಥಿಯವರಿಗೆ
1 ಇಯರ್ ಆಯ್ತು.
ಮೀಟ್ ಮಾಡೋಣ ಮೀಟ್
1 ಇಯರ್ ಆದ್ಮೇಲೆ ಮೀಟ್
ಹೃದಯಪೂರ್ವಕ ಧನ್ಯವಾದಗಳು
ಮಾಡೋಣ.
ಮಾಡ್ತಿರೋದು ನೋಡಿ.
ಇವತ್ತಿಲ್ಲಿ ಬಂದಿದ್ದಕ್ಕೆ.
ಬ್ಲಾಗರ್ಸ್ ಬ್ಲಾಗರ್ಸ್
ಫೋನ್ ಮೀಟ್ ಮಾಡ್ತಾ ಇದ್ದೆ, ನಾವು ಮೀಟ್ ಮಾಡ್ತಾ ಇಲ್ಲ.
ಫೋನ್ ಫೋನ್ ನೋಡ್ಕೊಳ್ಳಿ. ತಗೊಂಡು ಏನ್ ಟೇಸ್ಟ್, ಏನೇನ್ ಟೇಸ್ಟ್ ಮಾಡಿದ್ರಿ ನೀವು?
ಮಸ್ತ್. ಏನ್ ಟೇಸ್ಟ್ ಮಾಡಿದ್ರಿ ಇಷ್ಟೊತ್ತರ್ಗು?
ನಾನು ಇದೇ ಫಸ್ಟ್, ಇನ್ನೂ ತಿಂದೇ ಇಲ್ಲ.
ಫಸ್ಟಾ?
ಡಯಟ್ ಬೇರೆ, ಡಯಟ್ ಬೇರೆ.
ಇಲ್ಲಿ ನೋಡಿ. ಅಯ್ಯೋ ಹೌದಲ್ಲ, ಶ್ರವಣ್ ಬ್ರೋ, ಶ್ರವಣ್ ಬ್ರೋ ನೋಡಿ.
ಎಲ್ಲಾರ್ಗು ತಿನ್ಸ್ತೀನಿ, ನಾನ್ ತಿನ್ನಲ್ಲ. ಅವ್ರು ಇವಾಗ ನೋಡ್ತಾರೆ, ಏನೆಲ್ಲ ತಿಂದ್ರಿ ಅಂತ ಕೇಳ್ತಾರೆ.
ಆಲ್ಮೋಸ್ಟ್ ನಾವು 1 ಇಯರಿಂದ ಸೋನುನ ಮೀಟ್ ಮಾಡ್ಬೇಕು ಮೀಟ್ ಮಾಡ್ಬೇಕು ಅನ್ಕೊಳ್ತಾನೆ ಇದ್ವಿ, ಬಟ್ ಅದಾಗಿರ್ಲಿಲ್ಲ. ಫೈನಲಿ ಮ್ಯಾಂಗೋ ಉತ್ಸವದಲ್ಲಿ ಮೀಟ್ ಮಾಡಿದ್ವಿ. ಅದಾದ್ಮೇಲೆ ಇನ್ಸ್ಟಾಗ್ರಾಮ್ಗೆ ಯೂನಿಕ್ ಆಗಿ ಮಾತಾಡ್ತಾ ರೀಲ್ಸ್ ಮಾಡೋಣ ಅಂತ ನಾನು ಅದನ್ನ ರೆಕಾರ್ಡ್ ಮಾಡಿದೆ. ಅದಾದ್ಮೇಲೆ ಯೂಟ್ಯೂಬ್ ರೆಕಾರ್ಡ್ ಮಾಡೋಕೆ ಮುಂಚೆ ಅಲ್ಲಿ ಸೌಂಡ್ ಬರ್ತಾ ಇತ್ತು, ಎಂಟ್ ನೋಟ್ ಹೇಳ್ತಾ ಇದ್ರು. ಸೊ ಅದು ಮುಗ್ದ್ಬಿಡ್ಲಿ, ರೆಕಾರ್ಡ್ ಮಾಡೋಣ ಅಂತ ಕಾಯ್ತಾ ಇದ್ವಿ. ಅಷ್ಟರಲ್ಲಿ ವಿನಯ್ ಏನು ಮಾಡ್ದ ಅಂತ ನೀವೇ ನೋಡಿ.
ಇದ್ರ ಜೊತೆಗೆ ನಮ್ಮ ಇನ್ಫ್ಲುಯೆನ್ಸರ್ಸ್ ಯಾರು ನಾವು the counters are officially open.
ಭಯಾನೇ ಆಗೋಯ್ತು ನನ್ಗೆ. ನೋಡಿ ಹೆಂಗ್ ಅನ್ಸುತ್ತೆ ಈ ತರ ನಮಗ್ ಮೋಸ ಮಾಡಿ ಇಲ್ಲಿ ಬಂದು ನಿಂತ್ಕೊಂಡು ಇಬ್ರೇ ಜ್ಯೂಸ್ ಕುಡಿಯಕ್ ಹೆಂಗ್ ಅನ್ಸುತ್ತೆ? ಹೊಟ್ಟೆ ತಂಪಾಗತ್ತಾ
ಕಾದು ಕಾದು
ತಂಪ, ಅದಕ್ಕೆ
ಆಂಟಿ?
ಬೇಜಾರಾಯ್ತು,
ಹೊಟ್ಟೆ ತಂಪಾಗುತ್ತೆ ನಿಮ್ಗೆ, ಹೊಟ್ಟೆ
ತಂಪಾಗಿರ್ಲಿ ಅಂತಾನೆ,
ಕಾದು ಕಾದು ಬೇಜಾರಾಗೋಯ್ತು, ಅದಕ್ಕೆ ಇವಾಗ ತಂಪು ಮಾಡ್ಕೊಂತ ಇದ್ವಿ.
ಉರಿಯಲ್ಲ.
ತಂಪಾಗಿರ್ಲಿ ಅಂತ ತಂಪು ಮಾಡ್ಕೊಂತ ಇದೀವಿ ನಾವು.
ಚೆನ್ನಾಯ್ತಾ ಹೋಗ್ಲಿ?
ಚೆನ್ನಾಗಿದೆ ಲಸ್ಸಿ.
ಇವಾಗವರೆಗೂ ಏನೇನ್ ಟ್ರೈ ಮಾಡ್ದೆಮ್ಮ? ನಿಪ್ಪಟ್ಟು ಮಸಾಲ,
ನಾವು ಬೇಲ್ಪುರಿ, ನಿಪ್ಪಟ್ಟು ಮಸಾಲ, ಮಾವಿನಕಾಯಿ ಬಜ್ಜಿ, ಲಸ್ಸಿ.
ಲಸ್ಸಿನ ಜ್ಯೂಸಾ?
ಲಸ್ಸಿ ಜ್ಯೂಸ್ ಪಕ್ಕದಲ್ಲಿ ಐತೆ. ಇದು ಫಸ್ಟ್ ಕುಡಿದ್ಬಿಟ್ಟು ಆಮೇಲೆ ಜ್ಯೂಸ್
ಚೆನ್ನಾಯ್ತಾ?
ಅಷ್ಟು ಸ್ವೀಟ್ ಏನಿಲ್ಲ.
ಹೋಗೋಣ.
ಹೌದಾ?
ಚೆನ್ನಾಗಿದೆ, ಚೆನ್ನಾಗಿದೆ.
Not bad. ಅದೇ mango milk shake I prefer
ಇದು ಕುಡಿದ್ಬಿಟ್ಟು ಆಮೇಲೆ mango juice.
ಹಂಗೆ ಕೊಡ್ತಾ ಇದ್ದಾರೆ ಆಲ್ರೆಡಿ.
ಲಸ್ಸಿಗಿಂತ.
ಕಪ್ ಕುಡಿದ್ಬೋದು. ಇದು ನೋಡಿ ಫುಲ್ ಕೋಲ್ಡ್ ಇದೆ.
ಸ್ನೇಹ ಹೋಗಿ, ಸ್ನೇಹ ಅವ್ರ ಮಮ್ಮಿ ಬಂದಿದ್ದಾರೆ. ಆಂಟಿ ನಾನು ಇಬ್ರು ಮ್ಯಾಂಗೋ ಶ್ರೀಕರ್ಣಿ ವಿತ್ ಪೂರಿ ಟ್ರೈ ಮಾಡಿ. ನಮ್ಮಮ್ಮ ಅರ್ಧ ತಿನ್ಬಿಟ್ಟು ಪೂರಿ ನಂಗೆ ಅರ್ಧ ಕೊಟ್ಟವ್ರೆ. ನೋ ಅಸ್ಥೆಟಿಕ್ಸ್.
ಹಾ, ತೂ ಬೋಲ ತೂ ಬೋಲ
ಹಾ ಹೇಳಿ ಆಂಟಿ.
ವ್ಲಾಗ್.
ಸ್ನೇಹನ್ ಮರ್ತ್ಬಿಡಿ, ಸ್ನೇಹ ಅವ್ರ ಅಮ್ಮ ಬಂದಿದ್ದಾರೆ, ನ್ಯೂ ಸ್ಟಾರ್ ಅವರು. ನಾನು ಇವತ್ತು ಮ್ಯಾಂಗೋ ಶ್ರೀಕರ್ಣಿ ಟ್ರೈ ಮಾಡಿ.
ಟ್ರೈ ಮಾಡಿ ಹೆಂಗಿದೆ ಅಂತೇಳಿ.
ಹೇಳ್ಬೇಕು ಹೆಂಗಿದೆ ಅಂತ.
ಚೆನ್ನಾಗಿದೆ,
ಚಂದ್ರು ಸರ್ ತರ ಸೌಂಡ್ ಕೊಡ್ಬೇಕು ಅಂತ.
ಸೂಪರ್ ಚೆನ್ನಾಗಿದೆ. ನಮ್ಮಮ್ಮ ಹೇಳ್ದಂಗೆ ಆಂಟಿ ಮತ್ತು ನಮ್ಮಮ್ಮ ಹೇಳ್ತಾ ಇದ್ರು, ಜ್ಯೂಸ್ನ ಈ ಚಿಕ್ಕ ಕಪ್ಪಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ ಮಿಲ್ಕ್ ಶೇಕ್ನ, ಅದನ್ನೇ ಶ್ರೀಕರ್ಣಿಗೆ ಅಂತ. ಹಂಗೆ ಇದೆ, ಸ್ವಲ್ಪ ಜಾಸ್ತಿ ಸ್ವೀಟ್ ಇದೆ ಮಿಲ್ಕ್ ಶೇಕ್.
ಹಂಗೆ ಇದೆ ಅಲ್ಲ, ಅದೇನೆ ನಾವೇ ಹಾಕ್ಸ್ಕೊಂಡ್ ಬಂದಿದ್ದು ಅಲ್ಲೇ ನಿಂತ್ಕೊಂಡು.
ಚೆನ್ನಾಗಿದೆ.
ನಾನು ಬಂದೆ ಮಾತಾಡೋದಿಲ್ಲ, ಬಂದ ತಕ್ಷಣ ವಿಡಿಯೋ ತೆಗೆದ್ಬಿಟ್ರು.
ಈ ತರ ತಮ್ಮ ಯಾರಿಗೂ ಬೇಡ ಗೈಸ್. ಹಾ, ಇವನು ಬಂದ್ ಅಲ್ಲ, ಅದೇ ಒಂದ್ ವರ್ಷಕ್ಕೆ ಒಂದ್ಸಲ ಬಂದ್ ಮಾತಾಡ್ತಾನೆ ಇವನು. ನೋಡು ನೋಡು, ಮಾತಾಡ್ಸೋದೇ ಇಲ್ಲ ಅಂತಾನೆ. ಅಮ್ಮ ಇವ್ರೇನೋ ಕೇಳ್ಬೇಕಂತ ನಿನ್ನ.
ಆಂಟಿ ಬೇಗ ಮದುವೆ ಮಾಡಿ ಆಂಟಿ. ಬರೀ ರೀಲ್ಸ್ ಅಲ್ಲಿ ಮದುವೆ ನೋಡಿ, ಬರೀ ರೀಲ್ಸ್ ಅಲ್ಲಿ ನೋಡಿ ನೋಡಿ ನನಗೂ ಸಾಕಾಗಿದೆ.
ಯಾವ ಹುಡುಗನ್ ಹುಡುಕ್ತಾ ಇದೀವಪ್ಪ, ಸಿಗ್ತಾ ಇಲ್ಲ, ಏನ್ ಮಾಡೋದು?
ಹಾ, ಏನ್ ತಿಂದ್ರಿ, ಏನ್ ಚೆನ್ನಾಗಿತ್ತು?
ಮದ್ವೆಗ
ಮದ್ವೆಗಲ್ಲ ಇಲ್ಲಿ
ಸಕ್ಕತ್ತಾಗಿದೆ.
ಮದ್ವೆದ ಹೇಳ್ತಿದ್ದೀನಿ ನಾನು, ಅಡಿಗೆದು ಮದ್ವೆ ಅಡಿಗೆದ ಹೇಳ್ತಿದ್ದೀನಿ ನಾನು.
ಇನ್ನ ಬಂದ್ಬಿಡು, ಒಳಗಡೆ ಬಂದ್ಬಿಡು. ಅಯ್ಯೋ,
ಹೋಳಿಗೆ, ಸೀಕರ್ಣಿ, ಖಡಕ್ ರೊಟ್ಟಿ, ಎಣ್ಗಾಯಿ ಪಲ್ಯ,
ಓ ನಾರ್ತ್ ಸೌತ್ ಎಲ್ಲ ಸೇರ್ಸ್ಬೇಡಿ.
ಶೇಂಗಾ ಹಿಂಡಿ, ಮೊಸರು. ಸ್ವರ್ಗಕ್ಕೆ ಕಿಚ್ಚ ಚಂದ ಸರ್ವಜ್ಞ ಅಂದ್ಬಿಡ್ತಾರೆ ಅಷ್ಟೇ.
ಪಾನಿ ಮತ್ತೆ ಈರುಳ್ಳಿ ಇದೆ ಅಂತ ಮ್ಯಾಂಗೋ. ಇವಾಗ ನಾವು ಹೋಗಿ ಪಾನಿಪುರಿ ಇಸ್ಕೊಂಡ್ ಬಂದಿದ್ದೀವಿ. ಯಾವ್ದ್ರಲ್ಲಿದೆ ಪಾನಿಪುರಿ ಅಂತ ಕೇಳಿದಕ್ಕೆ ಈರುಳ್ಳಿ ಜೊತೆ ಮಾವಿನಕಾಯಿನ ತುರ್ದು ಹಾಕಿದಾರಂತೆ. ಅಂಡ್ ಪಾನಿನಲ್ಲಿ ಮ್ಯಾಂಗೋ ಇದೆ ಅಂದ್ರು. ಒಳ್ಳೆ ಯಾವ ತರ ಬರ್ತದೆ ಗೊತ್ತಾ ಸ್ಮೆಲ್ಲು?
ಟೆಕಿಲಾ ಸ್ಮೆಲ್ಲ, ಜಿನ್ ಸ್ಮೆಲ್ಲ, ಫ್ರೂಟಿ ಸ್ಮೆಲ್ಲ.
ಇಲ್ಲ ಇಲ್ಲ, ಫ್ರೂಟಿ ಫ್ರೂಟಿ
Masala soda,
soda cold ಇಲ್ದಿರ ಆ ಥರ ಇದೆ.
ಹಾ,
masala soda.
Okay, try ಮಾಡೋಣ ಒಂದು ಪಾನಿಪುರಿ.
ಪೂರಿನಲ್ಲಿ ಪಾನಿ ಇದೆಯಾ, ಪಾನಿನಲ್ಲಿ ಪೂರಿ ಇದೆಯಾ?
ಝೂಮ್ ಆಗ್ತಾನೆ ಇವನು, ಝೂಮ್.
ಪೂರಿನಲ್ಲಿ ಪಾನಿ ಹೋಗ್ತಾ ಇದೆಯಾ, ಪಾನಿನಲ್ಲಿ ಪೂರಿ ಹೋಗ್ತಾ ಇದೆಯಾ?
ನಾನು ಜಾಸ್ತಿ ಪಾನಿ ಹಾಕೊಳ್ಳಲ್ಲ ಆಂಟಿ, ಅದೇನೋ.
ಪಾನಿನೇ ಮುಟ್ಟಲ್ಲ ಅವಳು.
ನಾವು ಮನೇಲಿ ಮಾಡ್ತೀವಿ, ತುಂಬಾ ಚೆನ್ನಾಗಿದೆ. ಪುದೀನ, ಜೀರಿಗೆ, ಬೆಲ್ಲ ಎಲ್ಲ ರುಬ್ಬಿಟ್ಟು
ನಾವೊಂದು ಬೈಟ್ ತಗೊಂಡ್ಬಿಡೋಣ.
ಆ್ಯಕ್ಚುಲಿ ಚೆನ್ನಾಗೈತೆ,
ನೀರಲ್ಲಿ ಹಾಕ್ಬಿಟ್ಟು ಆಮೇಲೆ ಶೋಧಿಸ್ಬಿಡ್ತೀವಿ ದೊಡ್ಡ ಇದರಲ್ಲಿ.
ನೋಡಿ ಹಿಂಗೆ ತಿನ್ನೋದು
ಆ ನೀರಲ್ಲಿ ಇದು ಜೀರ್ಣನೂ ಆಗುತ್ತೆ.
ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಅದು
ಚೆನ್ನಾಗಿದಲ್ಲ?
ಸೆಂಟ್ರಲ್ಲಿ ದೊಡ್ಡಮ್ಮವ್ರು ಬಂದ್ರು, ಅವ್ರನ್ನ ಕ್ಯಾಪ್ಚರ್ ಮಾಡಿ.
ವಾಡ್ದೇ ಬಿಡ್ತೀನಿ.
ಇವ್ರು ಜಗಳ ಆಡ್ದವ್ರು ಇವಾಗ.
ಯಾಕೇನ ಇದು?
ಚೆನ್ನಾಯ್ತಲ್ಲ?
ಹಾ, ಸಕ್ಕತ್ತಾಗಿದೆ.
ಟ್ರೈ ಮಾಡಿ ಬನ್ನಿ.
ನಾನು ಟ್ರೈ ಮಾಡ್ತೀನಿ. ನನ್ನ ವಿಡಿಯೋದಲ್ಲಿ ಹಾಕಿ.
ಹಾ, ಬರ್ತೀರಾ?
ಇಲ್ಲ ಕಟ್ ಮಾಡೋದ ಹೇಳಿ.
ನಿಮ್ ವ್ಲಾಗ್, ಅವ್ರ ವ್ಲಾಗ.
ನನ್ ವ್ಲಾಗು
ಯಾರ್ದೋ ಒಂದು ಬ್ಲಾಗು,
ಸೊ ಫೈನಲಿ ಬಿಂದು ಅವ್ರ ವ್ಲಾಗ್ ಅಲ್ಲಿ ನಾನು ಬರ್ತಾ ಇದ್ದೀನಿ.
ಪಾನಿಪುರಿ ಡೆಬ್ಯೂ.
ಅದು ನಿಂದು ಯಾವ ಜನ್ಮದ ಪುಣ್ಯನು
ಇವಾಗ ನಮ್ಮಮ್ಮ ಟ್ರೈ ಮಾಡ್ತಾ ಇದಾರೆ.
ನಮ್ಮಮ್ಮ ಮುಖದ ಮೇಲೆ ನೋಡಿದ್ದೀನಿ.
ನಮ್ಮಮ್ಮ
ಇಬ್ರಿಗೂ ಅಮ್ಮ.
ಹೆಂಗಿದೆ?
ಭ್ರಮೆ.
ಸೊ ನಾವಿವಾಗ ಟ್ರೈ ಮಾಡ್ತಿರೋದು ಮ್ಯಾಂಗೋ ಸಾಲ್ಸಾ ನ್ಯಾಚೋಸ್. ಬನ್ನಿ, ಎಲ್ಲಿಂದ ತಗೊಂಡ್ಬೇಕಂತ ಕನ್ಫ್ಯೂಸ್ ಆಗ್ತಿದೆ. ಏನೆಲ್ಲ ಇದೆ.
ನೋಡು, ನಿನ್ ಥರ
ಎಲ್ಲ ಮುಖ ಎಲ್ಲ ಒಂದೊಂದು ಮಿಕ್ಸ್ ಎಲ್ಲ ಹಾಕೊಂಡಿದ್ದೀನಿ.
ನಾನು BTS ತೆಗಿತೀನಿ.
ಚೆನ್ನಾಗಿದೆ, ಫ್ಲೇವರ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬರಲ್ಲ, ಬೇಡ.
ಎಲ್ಲ ಥರ ಡಿಶಸ್ನು ಟ್ರೈ ಮಾಡಿದ್ದಾಯಿತು. ಫೈನಲಿ ನಾವಿವಾಗ ಬಂದಿದ್ದೀವಿ ಮಾವಿನ ಹಣ್ಣಿನ ಹೋಳಿಗೆನ ಟ್ರೈ ಮಾಡೋಕ್ಕೆ. ಒಂದೇ ಸೈಡ್ ಬೇಯಿಸ್ತಾ ಇದ್ರು, ಅದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಒಂದು ಉತ್ಸವ ನಡೀತಾ ಇರೋದು ನ್ಯಾಷನಲ್ ಗ್ರೌಂಡ್ಸ್ ಬಸವನಗುಡಿನಲ್ಲಿ 27ನೇ ತಾರೀಕು ಏಪ್ರಿಲಿಂದ 4 ಮೇವರೆಗೂ. ಆ್ಯಂಡ್ ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಡೆಯುತ್ತೆ. So you know where to go.
Audience.
ನಾವೆಂತ ಒಳ್ಳೆ ಮಕ್ಳು ನೋಡಿ ಗೈಸ್, ಎಲ್ಲಿಂದ ಆ ಮೂಲೆಯಿಂದ ಈ ಮೂಲೆಗೆ ಮಾವಿನ ಹಣ್ಣು ಹೋಳಿಗೆ ತಗೊಂಡೋಗಿ ಕೊಡ್ತಾ ಇದೀವಿ ನಾವು. ನಮ್ಮ ಅಮ್ಮಂದ್ರೆ ಟೇಸ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಇಲ್ಲಿ ಏನಂದ್ರೆ ಓಡಾಡಿ ಓಡಾಡೆ ಸುಸ್ತಾಗ್ಬಿಡುತ್ತೆ ನಮಗೆ. ಫುಲ್ ಚಾಯರಿ ಆಲ್ರೆಡಿ. ಹಿಂಗೆ ಹೋಗೋಣ ಶಾರ್ಟ್ ಕಟ್. ಓಕೆ, ನಂಗೆ ಇವಾಗ ಸ್ವೀಟ್ ತುತ್ತೇ ಇಲ್ಲ, ತಿನ್ಬೇಕು ಅನಿಸ್ತಾ ಇಲ್ಲ. ನೀನು ತಿನ್ಬಿಟ್ಟು ಹೇಳಮ್ಮ ಮಾವಿನ ಹಣ್ಣು.
ನಾನ್ ತಿನ್ನಲ್ಲ, ಸಾಕು.
ತಿರ್ಗಾ ಇನ್ನೊಂದ್ಸಲ ತಿನ್ಬಿಟ್ಟು ಹೇಳಿ ಹೆಂಗಿತ್ತಂತ. ಮಾವಿನ ಹಣ್ಣಿನ ಹೋಳಿಗೆ ಏನ್ ಗೊತ್ತಾ, ಒಂದೇ ಸೈಡ್ ಬೇಯಿಸಿದ್ದದು.
ಹೆಂಗು ಸ್ವೀಟಿ ಸ್ವೀಟಿ ಆಗಿದೆ ಅಷ್ಟೇ. ಒಬ್ಬಟ್ಟು ದೋಸೆ ಎಲ್ಲ ಒಂದೇ ಸರಿ.
ನಮ್ಮ ಅಮ್ಮಂಗೆಲ್ಲ ಗೊತ್ತಿರೋ ಥರ ಮನೇಲಿ ಮಾಡ್ಬಿಟ್ಟಿದ್ದಿದ್ರಿ ಇನ್ಯಾಕೆ.
ಅವ್ರಿಗೆ ಗೊತ್ತಿಲ್ಲದೆ ಏನಾದ್ರೂ ಇರತ್ತಾ?
ಓಹೋ, ನಾವು ಮಾಡೋ ರೀತಿಲಿ ಮಾಡ್ತೀವಿ, ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಕ್ ಆಗಲ್ಲ.
ಸರಿ ತಿಂದೆ ಹೇಳಿ, ಚೆನ್ನಾಯ್ತಾ?
ಚೆನ್ನಾಗಿದೆ.
ನೋಡಿ, ನಾವು 3/4 ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ವಿ. ಆವಾಗ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು. ನೀವು ಫ್ರೆಶ್ ಆಗಿ ಮಾಡಿ, ನಾವು ವೀಡಿಯೋ ಮಾಡ್ಕೋತೀವಿ ಪ್ಲೀಸ್ ಅಂತ ಕೇಳ್ಬಿಟ್ಟು ಅವ್ರ ಕೈಲಿ ಮಾಡಿಸ್ತಾ ಇದೀವಿ. ವಾವ್, ಲಾಟ್ಸ್ ಆಫ್ ತುಪ್ಪ. I love it. ಏನಿಲ್ಲಪ್ಪ,
ಏ ಸ್ವಲ್ಪ ಸ್ವಲ್ಪ
ಅಷ್ಟು ಹತ್ರ ಹೋಗ್ಬೇಡ ಕಣೋ. ಏನು ಇವನು ಫೋನ್ ಯಾರ್ದೋ ಪಾಪ,
ಯಾರ್ದು ಅಲ್ಲ, ನನ್ನ ಫ್ರೆಂಡ್ದು.
ಅದು ಫೋನ್ ಕೇಸ್ ಬೇರೆ ಹಾಕಿ
ಅದಕ್ಕೆ ಅಷ್ಟು ಹತ್ರ ಹೋಗ್ತೀಯ, ಫೋನ್ ಕೇಸು ಹಾಕಿಲ್ಲ.
ಬ್ರೋ ಬರೀ ಹಿಂಗೆ ಹಿಡಿಬೇಡಿ ಬ್ರೋ, ಹಿಂಗೆ ಉದ್ದ ಹಿಡೀರಿ ಬ್ರೋ.
ಅಲ್ಲೋಡು ವರುಣ್ ಮುಖ ನೋಡು, ಫೋನ್ ಕೊಡೋದ್ ಕೊಟ್ಬಿಟ್ಟು ಅವ್ನ ಜೀವ ಬಾಯಲ್ಲಿದೆ.
ಆನ್ ಆಗಿದೆ ಅಂತ ಆಫ್ ಆದ್ಮೇಲೆ ಸೈಡಿಗೆ ಕರ್ಕೊಂಡು ಹೋಗಿದ್ದಾನೆ.
ಏನದು ಉಪ್ಪಿನಕಾಯಿನಾ?
ಅವಕಾಯಿ ಅಂದ್ರೆ ಉಪ್ಪಿನಕಾಯಿ.
ಓ
ಈ ಅವಕಾಯಿ ನಮ್ಮ ಬಾಮೂಲಿ ಬರೀ ಅನ್ನಕ್ಕೆ ಹಾಕೊಂಡ್ ತಿಂತಾರೆ. ಇವಾಗ ಅವ್ರ ಅನ್ನಕ್ಕೆ ಕಲ್ಸೋದು ಅದೊಂದು ಬಿರಿಯಾನಿ ಅಂತಾರೆ.
ಹ್ಮ್ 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 ಹ್ಮ್
ಅಲ್ಲಲ್ಲ, ಚಿತ್ರಾನ್ನಕ್ಕೆ ಮಿಕ್ಸ್ ಮಾಡಿ
ಚಿತ್ರಾನ್ನದಲ್ಲಿ ಚಿತ್ರಾನ್ನದಲ್ಲಿ ಚಿತ್ರಾನ್ನ ಇಲ್ಲ.
ಓ, ಫ್ಲೇವರ್ ರೈಸ್ ಅನ್ಸುತ್ತೆ. ಇಲ್ಲ, ಬರೀ ಅರ್ಶಿನ ಹಾಕಿ ಬೇಯಿಸಿದ್ದಾರೆ ಅನ್ಸುತ್ತೆ.
ಹಾ, ಚಿತ್ರಾನ್ನಲ್ಲಿ ಚಿತ್ರ ಇಲ್ಲ,
ಹುಷಾರು, ಹಿಂದೆ ಇರಿ.
ಅದ್ ಬಿದ್ರೆ ಕಡೆ
ಅದು ಎಣ್ಣೆ ಅಲ್ಲ, ತುಪ್ಪ.
ಅಣ್ಣ, ಬಟ್ಟೆಗೆ ಬಿದ್ರೆ ಅಷ್ಟೇ ಕತೆ.
ಹೋಗಲ್ಲ.
ನಾನು ಯಾವಾಗಲೂ ಆವಕಾಯಿನ ರೈಸ್ನ ಬೇರೆಯವ್ರ ರೀಲ್ಸ್ ಹಾಕಿದಾಗ ಮತ್ತು ಅಲ್ಲಿ ಕೌಂಟ್ರಲ್ಲಿ ನೋಡ್ತಾ ಇದ್ದೆ. ನಾನು ಟ್ರೈ ಮಾಡೋಕ್ಕೆ ಸಿಕ್ಕಿರಲಿಲ್ಲ, because ಇಲ್ಲಿ ಜಾಸ್ತಿ ಜನ ಇರ್ತಾರೆ ಯಾವಾಗ್ಲೂ. ಆ್ಯಂಡ್ ನಾನು ಸ್ನೇಹ ಜನ ನೋಡ್ಕೊಂಡೇನೆ ಆಮೇಲೆ ಬರೋಣ ಆಮೇಲೆ ಬರೋಣ ಅಂತ ಬರೋ ಅಷ್ಟರಲ್ಲಿ ಜನ ಖಾಲಿಯಾಗಿ ರೈಸು ಖಾಲಿಯಾಗಿತ್ತು. ಸೊ ಅವ್ರು ಹೊಸದಾಗಿ ಮಾಡ್ತಾಯಿದ್ರು. ನಾನು ಹೆಂಗಿರುತ್ತೆ ಹೆಂಗೆ ಮಾಡ್ತಾರೆ ನೋಡೋಣ ಅಂತ ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ.
ಪುಡಿ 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 ಹಾಕ್ತಿದಾರೆ ನೋಡಿ ಗೈಸ್.
ಹೋಳಿಗೆ ತುಂಬಾ ಚೆನ್ನಾಗಿದೆ.
ಎಲ್ಲೆಲ್ಲೆಲ್ಲ ಕ್ಯಾಮ್ರಾ ತಗೊಂಡ್ ಬರ್ತಾನೆ ನೋಡಿ ಇವನು.
ಹಂಗೆ ನಾವು ಹಂಗೆ ಸುಮ್ಮನೆ ವ್ಲಾಗರ್ ಆಗಿಲ್ಲ.
ಅಬ್ಬಾ, ಹೊರ ಡೈಲಾಗ್ ಹೊಡ್ದ.
ನೋಡೋಕ್ಕೆ ಎಷ್ಟು ಕಲರ್ಫುಲ್ ಆಗಿ ಟೆಂಪ್ಟಿಂಗ್ ಆಗಿದೆ. I was waiting to try, but try ಮಾಡಿದಾಗ ಗೊತ್ತಾಯಿತು ಆನ್ಲೈನ್ ಒಂದು ಸ್ವಲ್ಪ ರೈಸ್ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. Because ಉಪ್ಪಿನಕಾಯಿ ಜಾಸ್ತಿ ಆಗಿಬಿಟ್ಟು ಸ್ವಲ್ಪ ಖಾರ ಖಾರ ಹೊಡಿತಾಯಿತ್ತು. ತುಪ್ಪ ಫ್ಲೇವರ್ ಅಂತೂ ಸಖತ್ತಾಗಿತ್ತು. ಸೊ ಇದು ನಮಗೆ ಹ್ಯಾಂಪರಲ್ಲಿ ಕೊಟ್ಟಿದ್ದಾರೆ. When I come back home, I want to try this. ಮನೇಲೆ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಅವಕಾಯಿ ಜೊತೆ ತುಪ್ಪ ಹಾಕೊಂಡು ತಿಂತೀನಿ. ಆ್ಯಂಡ್ ಕುನಾಫಾ ಒಂದು ಈ ಸಲ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದರು. It was not bad, but it was not great also. ಅದೊಂದು ಮಾವಿನ ಹಣ್ಣು ಸ್ವಲ್ಪ ಹುಳಿ ಇತ್ತು, but kunafa was nice.
ನಾವಿವಾಗ I think almost last second dish ತಿಂದು ತಿಂದು ಸಾಕೋಗೋಯ್ತು ಮ್ಯಾಂಗೋ ನಮಗೆ. ಬಟ್ ಕುನಾಫಾ ಟ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ, but not very great. Try ಮಾಡ್ಬೋದು, ಬಟ್ ಅದೇನೋ ಎರಡು ವೈಬ್ ಆಗ್ತಾಯಿಲ್ಲ. ಬರೀ ಕುನಾಫಾ ಚೆನ್ನಾಗಿದೆ. ಬರೀ ಕುನಾಫಾ ಟ್ರೈ ಮಾಡ್ತೀಯಾ?
ಲಾಸ್ಟ್ ಎಂಡ್ ನೋಟ್ನ ನಾನು ಮತ್ತು ಸ್ನೇಹ ಅಲ್ಲೇ ಶೂಟ್ ಮಾಡಿದ್ವಿ, ಇದು ಇನ್ಸ್ಟಾಗ್ರಾಮ್ಗೆ ಅಂತ. ಇದು ಶೂಟ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಬೇಕ್ರಿ ಸೆಕ್ಷನ್ಗೆ ಹೋಗೋಣ ಅಂತ. ನಾವು ಪ್ರತಿ ಸಲ ಅಷ್ಟೇ, ಅವರೇ ಬೇಳೆ ಮೇಳಕ್ಕೆ ಬಂದಾಗಲೂ ಅಷ್ಟೇ, ಬೇಕ್ರಿ ಸೆಕ್ಷನ್ನ I completely ignore. ನಾನು ಅಲ್ಲಿ ಹೋಗೋಕ್ಕೆ ಆಗಲ್ಲ, ಅಷ್ಟೊಂದು ಟೈಮ್ ಬೇರೆ ಹಿಡ್ಬಿಟ್ಟಿರುತ್ತೆ ಆ್ಯಂಡ್ ಎಷ್ಟೊಂದು ತಿನ್ಬಿಟ್ಟಿರ್ತೀವಿ ಬೇರೆ. ಆ ಕಡೆ ಹೋಗೋದೇ ಇಲ್ಲ, ಕವರ್ ಮಾಡೋಕ್ಕೂ ತಿನ್ನೋಕ್ಕೂ ಹೋಗಲ್ಲ. ಬಟ್ ಈ ಸಲ ಹೋಗಿ ಟ್ರೈ ಮಾಡೋಣ ಏನೇನಿದೆ ಬೇಕ್ರಿ ಕೌಂಟರ್ನಲ್ಲಿ ಅಂತ. ಇವಾಗ ನೆಕ್ಸ್ಟ್ ಬೇಕ್ರಿ ಕೌಂಟರ್ ಹೋಗೋಣ.
ನೆಕ್ಸ್ಟು ನಾವು ಬೇಕ್ರಿ ಐಟಮ್ಸ್ ಟ್ರೈ ಮಾಡೋಣ ಅಂತ. ನಾವು ಆಲ್ಮೋಸ್ಟ್ ಅವರೇ ಬೇಳೆ ಮೇಲೆ ಬಂದಾಗಲೂ ಬೇಕ್ರಿ ಐಟಮ್ಸ್ ಮಿಸ್ ಮಾಡ್ಕೊಂಡು ಹೋಗ್ತೀವಿ. ಸೊ ಅದಕ್ಕೆ ಈ ಸಲ ಟ್ರೈ ಮಾಡೋಣ ಅಂತ ನಾವಿಲ್ಲೇ ಡಿಸೈಡ್ ಮಾಡ್ತಾ ಇದ್ದೀವಿ ಏನೇನು ತೊಗೊಳೋಣ ಅಂತ.
ಬರ್ಲಾ?
ಕಪ್ ಕೇಕ್ ಬೇಡ, ಚೆನ್ನಾಗಿರಲ್ಲ. ಕೋಲ್ಡ್ ಸ್ಯಾಂಡ್ವಿಚ್ ಬೇಡ, ಕುಕ್ಕಿ ಬೇಡ, ಪಫ್ ಬೇಡ.
ಪೂರ್ಣ ಕರ್ಕೊಂಡು ಹೋಗಿದ್ದೆ, ನೋಡ್ಕೊಂಡ್ ಬಂದಿದ್ದೀನಿ.
ಚೀಸ್ ಕೇಕ್, ಚೀಸ್ ಕೇಕ್ ಬೇಕು ನನಗೆ.
ಪೂರ್ಣ ಹೋಗಿ ಆಂಟಿ ಜೊತೆ ಸ್ಯಾಂಡ್ವಿಚ್ ಕೊಟ್ಟಾರಂತೆ.
ಚೀಸ್ ಕೇಕ್ ಬೇಕು. Cheese cake, cream bun, tres leches.
ನಾ ಬರ್ತೀನಿ. ನಾನು ಕೊರಿಯನ್ ಕ್ರೀಮ್ ಬಂದಿದೆ ಅಂತ ಅನ್ಕೊಂಡೆ.
ಅದೇ.
ಅದಿದ್ರೆ ಅದ್ ತಗೊಳ್ಳೋಣ, ಕ್ರೀಮ್ ಬನ್ ಬೇಡ.
ಹಾಂ ಸರಿ,
ಅದು ಕೊರಿಯನ್, ಅದು ಸೆಂಟ್ರಲ್.
ಕಟ್ ಮಾಡಿ ಕೊಡ್ತಾರೆ. Done done done.
Mango cheese cake ಹಾಗೆ ಟ್ರೆಸ್ಲಿಷಿಯಸ್ ಬರ್ಲೈನರ್ಸ್ ಎಲ್ಲನೂ ಚೆನ್ನಾಗಿತ್ತು ನೋಡೋಕ್ಕೆ. ಪುಡಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಆ್ಯಂಡ್ ಎಲ್ಲನೂ ನೀಟಾಗಿ ಕ್ಯಾಪ್ಚರ್ ಮಾಡಿಕೊಂಡು ನಾನು ಮನೆ ಕಡೆಗೆ ಹೊರಟೆ. ಆ್ಯಂಡ್ ಎಂಡ್ ನೋಟ್ ನಾನು ಶೂಟ್ ಮಾಡಿದೆ, ಬಟ್ ಅದು ಹಿಂದೆಗಡೆ ಮ್ಯೂಸಿಕ್ ಇರ್ದಿದ್ರಿಂದ ಅದನ್ನು ಹಾಕೋಕ್ಕಾಗಲ್ಲ. ಅದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. And yeah, that's it for today's vlog, guys. Thank you so much ಅಲ್ಲಿ ತನಕ ನೋಡಿ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್. ಹಾಗೆ ಟೈಮ್ ಇದ್ದರೆ ಮ್ಯಾಂಗೋ ಉತ್ಸವಕ್ಕೆ ಹೋಗಿ ಬನ್ನಿ.